ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಯಾವುದೇ ಆರಿ ನೀಡಲನ್ನು ಉಪಯೋಗಿಸದಂತೆ ಎರಡು ಡಿಸೈನನ್ನು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಆರಿ ವರ್ಕ್ ಮಾಡ್ತಾ ಇದ್ದೀನಿ, ಆದರೆ ಆರಿ ನೀಡಲನ್ನು ಬಳಸ್ತಾ ಇಲ್ಲ. ಅದನ್ನು ಯಾವ ರೀತಿ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಫುಲ್ ವಿಡಿಯೋ ಸ್ಕಿಪ್ ಮಾಡದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಈಗ ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ನಾನು ಆರೆಳೆ ದಾರನ ಎರಡು ನೋಡಿ ಈ ರೀತಿ ಆರೆಳೆ ದಾರನ ತಗೊಂಡ್ರೆ 12 ಎಳೆ ದಾರ ಆಗತ್ತೆ. ನಿಮಗೆ 8 ಎಳೆ ದಾರ ಆದ್ರೂ ತಗೋಬೋದು, ಆರೆಳೆ ಮಿನಿಮಮ್ ತಗೊಳ್ಳೇಬೇಕು, ಅದಕ್ಕಿಂತ ಕಡಿಮೆ ತಗೋಬಾರ್ದು. ಈಗ ಇದನ್ನು ಯಾವ ರೀತಿ ಡಿಸೈನ್ ಮಾಡ್ತೀನಿ ಅಂದರೆ, ನಾನು ಬೇಸಿಕ್ ಈಗಾಗಲೇ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈಗ ಒಂದು ಡಿಸೈನ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಒಂದು ಬರುತ್ತೆ, ಪುನಃ ಇಲ್ಲೊಂದು, ಪುನಃ ಇಲ್ಲೊಂದು, ಈ ರೀತಿ ಬರುತ್ತೆ ನೋಡಿ. ಡ್ರಾ ಮಾಡ್ಕೋಬೋದು, ಮಾಡದೆ ಹೋದ್ರೂ ಹಾಕ್ಬೋದು, ಅದೇನು ಅಷ್ಟೊಂದು ಅವಶ್ಯಕತೆ ಇಂಪಾರ್ಟೆಂಟ್ ಏನಲ್ಲ, ನಿಮಗೆ ಗೊತ್ತಾಗಲಿ ಅಂತ ಮಾತ್ರ ತೋರಿಸ್ತಾ ಇದ್ದೀನಿ. ಈ ರೀತಿ ದಾರನ ಸೂಜಿ ನಾರ್ಮಲ್ ನೀಡಲಿಂದ ಮಾಡುವಂಥ ಆರಿ ವರ್ಕು, ನೀವು ಕ್ರೋಸಾ ನೀಡಲ್ಲು ಗ್ರಿಪ್ ಹಿಡಿವರೆಗೂ ಈ ರೀತಿನೇ ಮಾಡ್ಕೊಂಡು, ಈಗೆಲ್ಲ ಟ್ರೆಂಡಲ್ಲಿರುವಂಥದ್ದು ಜಾಸ್ತಿ ಆರಿ ನಾಟ್ ಏನು ಬರುತ್ತೆ ಅದು ಡಿಸೈನು ಜಾಸ್ತಿ ಟ್ರೆಂಡಲ್ಲಿದೆ ಈಗ. ರಿಸೆಪ್ಷನ್ ಬ್ಲೌಸನ್ನು ನೋಡಿ, ಅದರಲ್ಲಿ ಈ ವರ್ಕು ಖಂಡಿತ ಇರುತ್ತೆ. ಅದಕ್ಕೋಸ್ಕರ ನೀವು ಆರಿ ನೀಡಲ್ ಗ್ರಿಪ್ ಹಿಡಿವರೆಗೂ ನಾವು ಆರಿ ವರ್ಕ್ ಮಾಡೋಕ್ಕಾಗಲ್ವಾ ಅನ್ನುವಂಥದ್ದು ತಪ್ಪು. ಖಂಡಿತ ಆರಿ ವರ್ಕನ್ನು ಮಾಡ್ಬೋದು. ಈ ರೀತಿ ಡಿಸೈನ್ಸ್ ಎಲ್ಲ ತುಂಬಾ ಯುನೀಕಾಗಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನಾವು ಯಾವ್ಯಾವ ಜಾಗದಲ್ಲಿ ನಾವು ಇದನ್ನು ಅಳವಡಿಸ್ಕೋಬೋದು ಅನ್ನೋದನ್ನು ನೀವು ನಿಮ್ಮ ಕ್ರಿಯೇಟಿವಿಟಿಗೆ ಬಿಟ್ಟಿದ್ದು. ಯಾವ ಡಿಸೈನ್ಗೆ ಇದನ್ನು ಆ್ಯಡ್ ಮಾಡ್ಕೋಬೋದು ಅನ್ನುವಂಥ ಡಿಸೈನ್ ನೋಡಿ, ಇಷ್ಟಕ್ಕೆ ಹಾಕ್ಬಾರ್ದು, ಇದಕ್ಕಿಂತ ಸ್ವಲ್ಪ ಕೆಳಗಡೆಗೆ ನೋಡಿ ಈ ರೀತಿ ಹಾಕ್ಬಿಟ್ಟು ಇದನ್ನು ಇಲ್ಲಿಗೆ ಲಾಕ್ ಮಾಡ್ಕೊಳ್ಳೋದು. ಈ ರೀತಿ ನೋಡಿ ಎಷ್ಟು ಡಿಸೈನ್ ತುಂಬಾ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ, ನೆಕ್ಸ್ಟ್ ವೀಡಿಯೋದಲ್ಲಿ ಇದಕ್ಕೆ ಚಮ್ಕಿ ಹಾಕಿ ಈ ಥರ ಡಿಸೈನನ್ನು ಯಾವ ರೀತಿ ಮಾಡೋದು ಅಂತಲೂ ತೋರಿಸ್ಕೊಡ್ತೀನಿ ನಾನು ನಿಮಗೆ. ಅದಕ್ಕೋಸ್ಕರ ನಮ್ಮ ವೀಡಿಯೋಸನ್ನೆಲ್ಲ ನೀವು ಫಾಲೋ ಮಾಡ್ತಾ ಇದ್ದರೆ ನಿಮಗೆ ಇಂಪಾರ್ಟೆಂಟ್ ಆಗಿರುವಂಥ ಸುಲಭವಾಗಿ ಮಾಡುವಂಥ ಡಿಸೈನ್ ಎಲ್ಲ ಮಾಡುವಂಥದ್ದು ತೋರಿಸ್ಕೊಡ್ತೀನಿ. ಅದಕ್ಕೋಸ್ಕರನೇ ನೀವು ಅಲ್ಲೇ ಅಲ್ಲೇ ವೀಡಿಯೋಸ್ಗಳನ್ನು ನೋಡ್ತಾಯಿರಿ. ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಅದು ಪುನಃ ಇನ್ನೂ ಒಂದು ಸತಿ ನೋಡಿದ್ರೂ ಏನೂ ತಪ್ಪಿಲ್ಲ. ನೋಡಿ, ಪುನಃ ಇಲ್ಲೂ ಅಷ್ಟೇ, ನಾವು ಈ ಕೆಳಗಡೆ ಎಷ್ಟು ಸ್ಟೆಪ್ ಬೇಕಾದರೂ ಹಾಕೋಬೋದು, ತುಂಬಾ ಚೆನ್ನಾಗಿ. ಇಲ್ಲಾಂದರೆ ಇಷ್ಟಕ್ಕೆ ಬಿಡ್ತೀನಿ ಅಂದರೂ ಅದು ಒಂದು ಡಿಸೈನ್ ಆಗುತ್ತೆ. ಬುಟ್ಟ ಡಿಸೈನ್ ಬರುತ್ತೆ ನೋಡಿ, ನೋಡಿ, ಬುಟ್ಟ ಡಿಸೈನ್ ಬರುತ್ತೆ. ನೀವು ಅಬ್ಸರ್ವ್ ಮಾಡಿರ್ತೀರ ಈಗಾಗಲೇ. ನೀವು ವರ್ಕ್ ಮಾಡದೆ ಹೋದ್ರೂ ವರ್ಕ್ ಮಾಡಿಸಿದ್ರೆ ಬ್ಲೌಸ್ಗಳಲ್ಲಿ ನೀವು ನೋಡಿರ್ತೀರ, ಫುಲ್ಲು ನೆಕ್ಲೈನ್ ಎಲ್ಲ ಆದ ನಂತರ ಸುತ್ತ ಉಳಿದಿರುವಂಥ ಜಾಗದಲ್ಲಿ ಬ್ಯಾಕ್ ಮತ್ತು ಫ್ರಂಟಲ್ಲಿ ಆಗ್ಬೋದು, ಸ್ಲೀವ್ಸ್ಗೆ ಆಗ್ಬೋದು, ಈ ರೀತಿ ಡಿಸೈನ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇದನ್ನು ಪ್ರಾಕ್ಟೀಸ್ ಮಾಡಿ ಅಂತ ಅದಕ್ಕೋಸ್ಕರನೇ ಈ ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಈಗ ಬೇಕು ಅಂದರೆ ಇಷ್ಟಕ್ಕೆ ನಿಲ್ಲಿಸ್ಕೋಬೋದು, ಇಲ್ಲಾಂದರೆ ಇನ್ನು ಮುಂದಕ್ಕೆ ಮಾಡ್ಕೊಂಡು ಹೋಗ್ಬೋದು. ನೀವೆಷ್ಟು ಡಿಸೈನ್ ಚಿಕ್ಕದ್ರಿಂದ ದೊಡ್ಡದ್ರವರೆಗೂ ಇದನ್ನು ಮಾಡ್ಕೊಂಡು ಹೋಗ್ಬೋದು. ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್ ಇದು. ನೋಡಿ, ತುಂಬಾ ಟ್ರೆಂಡಲ್ಲಿದೆ. ಇದಕ್ಕೆ ಚಮಕಿ ಹಾಕಿದ್ರಂತೂ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ನೋಡಿ, ಪುನಃ ಇನ್ನೊಂದು ಮಾಡೋಣ ಇದ್ರ ಲೆವೆಲಿಗೆ ಬರೋಂಗೆ. ಎರಡು ಸತಿ ಇದರಲ್ಲಿ ದಾರನ ಸೂಜಿ ಕೆಳಗೆ ದಾರನ ತಗೊಂಡು ಈ ರೀತಿ ಮಾಡ್ಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಬಂತು ಡಿಸೈನ್ ಅಂತ. ಇದನ್ನು ನಾವು ಇನ್ನೂ ಉದ್ದವಾಗಿ ಬೇಕಾದರೂ ಮಾಡ್ಬೋದು, ಇಲ್ಲಾಂದರೆ ನಾವು 3 ಸ್ಟೆಪ್ ಹಾಕಿದ್ನಲ್ಲ ಅಷ್ಟನ್ನು ಬೇಕಾದರೂ ಹಾಕಿ ಬಿಡ್ಬೋದು. ಈಗ ಇದಕ್ಕೆ ಒಂದು ಎಣ್ಣಾಟ್ ಕೊಟ್ರೇ ಸಾಕಾಗತ್ತೆ. ಈ ಡಿಸೈನು ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ನೀವು ಅಬ್ಸರ್ವ್ ಮಾಡಿ. ಇದರಲ್ಲೇ 3-4 ಥರ ಡಿಸೈನ್ ಮಾಡ್ಬೋದು. ಮುಂದಿನ ವೀಡಿಯೋಸಲ್ಲಿ ತೋರಿಸ್ಕೊಡ್ತೀನಿ. ಮತ್ತು ಈಗ ರಿಂಗ್ ನಾಟನ್ನು ಯಾವ ರೀತಿ ಅದನ್ನು ಬುಟ್ಟ ರೀತಿ ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ಈಗ ಇದನ್ನು ಲಾಕ್ ಮಾಡ್ಕೋಬೇಕು. ಮಾಡ್ಕೊಂಡು ನಂತರ ಇಲ್ಲಿ ಕೆಳಗಡೆ ಗಂಟು ಹಾಕೋದಷ್ಟೇ, ಇದ್ರ ಲಾಕು ಮಾಮೂಲಿ ಗಂಟು ಹಾಕೋದು, ಅದಕ್ಕೋಸ್ಕರ ಅದನ್ನು ನಾನು ತೋರಿಸ್ತಾ ಇಲ್ಲ ನೋಡಿ. ಈಗ ಇದನ್ನು ಅಷ್ಟೇ ಎರಡು ಸತಿ ನುಲ್ಕೊಳ್ಳಿ. ನುಲ್ಕೊಂಡ ನಂತರ ನೋಡಿ ಇದನ್ನು ಕೆಳಗಡೆ ಈ ರೀತಿ ಇಟ್ಕೊಂಡು ರಿಂಗ್ ನಾಟಂತೂ ತುಂಬಾ ಫ್ಲವರ್ ಡಿಸೈನ್ಗಳಿಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ರೀತಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಅಷ್ಟೇ ಸುತ್ತ ನಾವು ಫ್ಲವರ್ ರೀತಿಯೇ ಮಾಡ್ಕೋಬೋದು. ಸುತ್ತ ನಾವು ಇದನ್ನು ಇಲ್ಲಿ ನೋಡಿ ಈ ರೀತಿ ಇಟ್ಕೊಂಡು ಇದು ಪಕ್ಕಕ್ಕೆ ಈ ರೀತಿ ಸೇರಿಸ್ಕೊಂಡು ಸುತ್ತ ಬಂದರೆ ಇದು ಫ್ಲವರ್ ರೀತಿ ಆಗತ್ತೆ. ನಾನಿವತ್ತು ಫ್ಲವರ್ ಡಿಸೈನನ್ನು ನಿಮಗೆ ತೋರಿಸ್ಕೊಡ್ತಾ ಇಲ್ಲ ನೋಡಿ. ಎರಡು ಒಳಗಡೆ ಒಂದು ರಿಂಗು, ಮೇಲೆ ಒಂದು ರಿಂಗ್ ಬರುತ್ತೆ, ಡಬಲ್ ರಿಂಗ್ ಬರುತ್ತೆ ನೋಡಿ. ಸಿಂಗಲ್ ರಿಂಗ್ ಬೇಕಾದ್ರೂ ನೀವು ಮಾಡ್ಕೋಬೋದು. ಇಲ್ಲಿ ನೋಡಿದ್ರಲ್ಲ, ಈ ರೀತಿ ಮಾಡ್ಕೊಂಡು ಈ ರೀತಿ ಸ್ವಲ್ಪ ಲೂಸ್ ಕೊಟ್ಕೋಬೇಕು ನೋಡ್ಕೊಂಡು ಇದನ್ನು ಕೆಳಗಡೆ ಹಾಕಿ ಈ ರೀತಿ ಒಂದು ಸಮಕ್ಕೆ. ಆಮೇಲೆ ಇನ್ನೊಂದು ಇದ್ರ ಟಿಪ್ಸ್ ಅಂತಂದರೆ, ಆದಷ್ಟು ಇದು ಕಡಿಮೆ ದಾರನೇ ನೀವು ತಗೋಬೇಕಾಗತ್ತೆ. ಇಲ್ಲಾಂದರೆ ಏನಾಗ್ಬಿಡುತ್ತೆ, ಇದು ಗಂಟಾಕ್ದಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಇಲ್ಲಿ ನೋಡಿ ಕೆಳಗಡೆ ಇದು ಡೈಮಂಡ್ ಶೇಪಲ್ಲಿ ಕಾಣ್ತಾ ಇದೆ ಅಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಇಲ್ಲ ಹಾಕಿದ್ರೆ ಇದು ಅಲ್ಲಿಗೆ ಹೋಗತ್ತೆ ನೋಡಿ. ಈ ರೀತಿ ಇಟ್ಕೊಂಡು ಎಡಗೈ ಬೆರಳಲ್ಲಿ ಈ ರೀತಿ ಇಟ್ಕೊಂಡ್ರೆ ನೋಡಿ, ಇದು ಇಲ್ಲಿಗೆ ಬಂದು ಸೇರುತ್ತೆ. ನೋಡಿದ್ರಲ್ಲ, ಈ ರೀತಿ ಇದು ಲಾಂಗ್ ಫ್ರೆಂಚ್ not ಲವಂಗ ಸ್ಟಿಚ್ಚಲ್ಲಿ ಮಾಡುವಂಥ ಡಿಸೈನು. ಇದು ನಾವು ಡೈಮಂಡ್ ಶೇಪಲ್ಲಿ ಮಾಡಿದ್ದೀನಿ. ನಿಮಗೆ ಬೇಕು ಇಂಟ್ರೆಸ್ಟ್ ಇದ್ದು ನೀವು ನೋಡಬೇಕು ಅನ್ಸಿದ್ರೆ ಇದನ್ನೇ ಫ್ಲವರ್ ಡಿಸೈನಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಆಗ ಫ್ಲವರ್ ಡಿಸೈನನ್ನು ಇದರಲ್ಲಿ ಯಾವ ರೀತಿ ಮಾಡ್ಬೋದು ರಿಂಗ್ ನಾಟಲ್ಲಿ ಅಂತ ಗೊತ್ತಾಗತ್ತೆ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ಲವರ್ ಡಿಸೈನ್ ಯಾವ ರೀತಿ ಮಾಡೋದು ಅಂತ. ತುಂಬಾ ನಿಮಗೆ ಈಗಾಗಲೇ ಹೇಳ್ಕೊಟ್ಟಿರುವಂಥ ಡಿಸೈನನ್ನು ಅಪ್ಲೈ ಮಾಡ್ಕೊಂಡು ಇದನ್ನು ಯಾವುದೇ ಆರಿ ನೀಡಲನ್ನು ತಗೊಳ್ದೆ ಈ ರೀತಿಯೇ ನಾವು ಮಾಡ್ಕೊಬೋದು. ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಆರಿ ನಾಟು ರಿಂಗ್ ಡಿಸೈನಲ್ಲಿ ಮಾಡುವಂಥ ಡಿಸೈನ್ ಇದು. ನೋಡಿ, ಇದನ್ನು ತುಂಬ ಈಗ ಟ್ರೆಂಡಲ್ಲಿ ತುಂಬಾ ಇಷ್ಟಪಟ್ಟು ಮಾಡಿಸ್ಕೊತಾರೆ ಇದನ್ನು ಜಾಸ್ತಿ. ಇದನ್ನು ಕಲ್ತ್ಕೊಂಡ್ರೆ ನೀವು ಯಾವುದೇ ಆರಿ ನೀಡಲನ್ನು ಉಪಯೋಗಿಸಬೇಕಾಗಿಲ್ಲ, ಅಷ್ಟು ಚೆನ್ನಾಗಿ ಇದು ಬರುತ್ತೆ. ಈಗ ನೋಡಿದ್ರಲ್ಲ, ಇದಿಷ್ಟನ್ನು ನೋಡಿ ನಿಮ್ಗೇನಾದ್ರು ಇದರಲ್ಲಿ ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಇದರಲ್ಲಿ ಏನಾದ್ರು ಫ್ಲವರ್ ಡಿಸೈನ್ ಬೇಕಂದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು friends. Thank you for watching.